ನಿನಗೆ ರಂಗಯ್ಯ ದೃಷ್ಟಿ ತಾಕಿದೆ ರಂಗಯ್ಯ.
ವಿಶ್ವ ಮಾನವ ಸಂದೇಶದಂತೆ ನಮ್ಮ ಜ್ಞಾನದರ್ಶಿನಿ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭದ ಜ್ಞಾನ ಜ್ಯೋತಿಯನ್ನು ಬೆಳಗಲು ಉಡುಪಿ ಶ್ರೀ ಪಲಿಮಾರು ಮಠದ ಹಿರಿಯ ಶ್ರೀಗಳಾದ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪ್ರೀತಿಯ ಪೋಷಕರು ದೀಪಕ್ಕೆ ಎದ್ದು ನಿಂತು ನಮಿಸಬೇಕಾಗಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ಆರೋಗ್ಯಂ ಸುಖ ಸಂಪದಃ ದ್ವೇಷಬುದ್ಧಿ ವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೆ. ದೀಪಂ ಜ್ಯೋತಿ ಪರಂ ಜ್ಯೋತಿಃ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ ದ್ವೇಷಬುದ್ಧಿ ವಿನಾಶಾಯ ಜ್ಯೋತಿ ಪರಂ ಜ್ಯೋತಿಃ ದೀಪಂ ಜ್ಯೋತಿರ್ಜನಾರ್ದನ ದೀಪೋ ಹರತು ಮೇ ಪಾಪಂ. ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು.
ನಮ್ಮ ಇಂದಿನ ಇನ್ನೋರ್ವ ಗಣ್ಯ ಅತಿಥಿಗಳು ನಮ್ಮ ತಾಲೂಕಿನ ಬಿಇಒ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಯುತ ವೈ ಗಣೇಶ್ ಇವರು. ಅವರು ಮೊದಲೇ ಹೇಳಿದ್ರು, ನಾನು ಬರ್ತೇನೆ ಖಂಡಿತವಾಗಿಯೂ ಗುರುಗಳ ಅನುಗ್ರಹವನ್ನು ಪಡಿಬೇಕು ಅಂತ. 4 ಗಂಟೆಗೆ ಮತ್ತೆ ಫೋನ್ ಮಾಡಿದ್ರು. ನಾನು ತುರ್ತಾಗಿ ಶಾಲೆಯ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಒಂದು ಮೀಟಿಂಗಿನಲ್ಲಿ ಇರುವ ಕಾರಣದಿಂದಾಗಿ ತುರ್ತ ಸಮಯಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೀಟಿಂಗ್ ಮುಗಿದ ನಂತರದಲ್ಲಿ ನಾನು ಬಂದು ಸೇರಿಕೊಳ್ಳುತ್ತೇನೆ. ಒಂದು ವೇಳೆ ತಡ ಆದರೆ ಗುರುಗಳು ನಮ್ಮನ್ನ ಕ್ಷಮಿಸಬೇಕು ಅಂತ ಹೇಳಿಕೊಂಡು ಕೂಡ ಕೇಳಿಕೊಂಡು ಕಾರ್ಯಕ್ರಮಕ್ಕೆ ಶುಭ ಕೋರಿದ್ದಾರೆ. ಅವರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸ್ತಾ, ಇನ್ನೋರ್ವ ನಮ್ಮ ಮುಖ್ಯ ಅತಿಥಿಗಳು ನಮ್ಮ ಸಹಾಯಕ ಮಹಾಪ್ರಬಂಧಕರು, ಶಿವಮೊಗ್ಗ ಪ್ರಾಂತ್ಯ ಕರ್ನಾಟಕ ಬ್ಯಾಂಕಿನ ಶ್ರೀಯುತ HA. Nagaraj sir ಇವರು. ಕರ್ನಾಟಕ ಬ್ಯಾಂಕ್ ಎಲ್ಲರಿಗೂ ಕೂಡ ತಿಳಿದಂತೆ ಶಿಕ್ಷಣ ಕ್ಷೇತ್ರಕ್ಕೆ ಅನೇಕ ರೀತಿಯಾದಂತಹ ಸಹಕಾರಗಳನ್ನು ಮಾಡತಕ್ಕಂತಹ ಒಂದು ಅತ್ಯುತ್ತಮವಾದಂತಹ ಬ್ಯಾಂಕು. ಅನೇಕ ಶಾಲೆಗಳ ವಾಹನಗಳಲ್ಲಿ ನಾವು ನೋಡಿದ್ರೆ ಕರ್ನಾಟಕ ಬ್ಯಾಂಕಿನ ಕೊಡುಗೆ, ಈ ಕಟ್ಟಡ ಕರ್ನಾಟಕ ಬ್ಯಾಂಕಿನ ದೇಣಿಗೆ, ಈ ಲ್ಯಾಬೊರೇಟರಿ, ಈ ವಸತಿ ವ್ಯವಸ್ಥೆ, ಈ ಸೋಲಾರ್ ಸಿಸ್ಟಮ್ ಇದು ಕರ್ನಾಟಕ ಬ್ಯಾಂಕಿನ ಕೊಡುಗೆ ಹೇಳತಕ್ಕಂಥದ್ದನ್ನು ನಾವು ಬೇರೆ ಬೇರೆ ಕಡೆಗಳಲ್ಲಿ ಕಾಣ್ತಾ ಇದ್ದೇವೆ. ಒಳ್ಳೆಯ ರೀತಿಯಾದಂತಹ ಜನಸ್ನೇಹಿಯಾಗಿರತಕ್ಕಂತಹ, ಜನಪರವಾಗಿರತಕ್ಕಂತಹ ಬ್ಯಾಂಕು ಅದು ಶಿಕ್ಷಣ ಸ್ನೇಹಿಯಾಗಿಯೂ ಶಿಕ್ಷಣ ಪರವಾಗಿಯೂ ತುಂಬಾ ದೊಡ್ಡದಾದಂತಹ ಕಾಳಜಿಯನ್ನ, ಕ್ರಾಂತಿಯನ್ನ ಮಾಡ್ತಾ ಇರತಕ್ಕಂತಹ ಒಂದು ಸಂಸ್ಥೆ. ಹಾಗಾಗಿ ಅಂತಹ ಸಂಸ್ಥೆಯ ಸಹಾಯಕ ಮಹಾಪ್ರಬಂಧಕರಾಗಿರತಕ್ಕಂತಹ ಶಿವಮೊಗ್ಗ ಪ್ರಾಂತ್ಯದ HA. Nagaraj sir ಇವರು ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಗಣ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಶಾಲೆಯ ಪರವಾಗಿ ಹಾರ್ದವಾದಂತಹ ಗೌರವದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ ಶಾಲೆಯ ಸ್ಥಳೀಯ ನಿರ್ದೇಶಕರಾಗಿರತಕ್ಕಂತಹ ಶ್ರೀಯುತ ಅಶೋಕ್ ನಗರವಳ್ಳಿ ಇವರು ಅವರನ್ನ ಹೂಗುಚ್ಛದ ಮೂಲಕವಾಗಿ ಗೌರವಿಸಬೇಕು ಅಂತ ಹೇಳಿಕೊಂಡು ಕೇಳಿಕೊಳ್ಳುತ್ತಾ ಇದ್ದೇನೆ. ವೇದಿಕೆಯಲ್ಲಿ ನಮ್ಮ ಜೊತೆಗೆ ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರತಕ್ಕಂತಹ ಕೂಳೂರು ಸತ್ಯನಾರಾಯಣ ರಾಯರಿದ್ದಾರೆ. ಅವರನ್ನ ನಾನು ಈ ಸಭೆಗೆ ಮತ್ತೆ ಪುನಃ ಪ್ರಸ್ತುತಪಡಿಸಬೇಕು ಅಂತ ಹೇಳುವಂಥದ್ದಿಲ್ಲ. ತುಂಬಾ ಅಚ್ಚುಕಟ್ಟಾಗಿ ಈ ಶಾಲೆಯನ್ನ ಸುಮಾರು ವರ್ಷಗಳವರೆಗೆ ಮುನ್ನಡೆಸ್ತಾ ಇವತ್ತಿಗೂ ಕೂಡ ಶಾಲೆಯನ್ನ ಬಹಳ ಸುಂದರವಾಗಿ ಸನ್ನದ್ಧಗೊಳಿಸ್ತಾ ಇದ್ದಾರೆ. ಈ ಎಲ್ಲ ವ್ಯವಸ್ಥೆ
2002ರಿಂದ 2022ರವರೆಗೆ ಓದಿದ ಹಲವಾರು ವಿದ್ಯೆ ಮಾಡುತ್ತಿದ್ದಾರೆ. ಈ ಜ್ಞಾನದರ್ಶಿನಿ ಶಾಲೆಯನ್ನು ಉನ್ನತೀಕರಿಸುವ ಸಲುವಾಗಿ 2022-23ರಲ್ಲಿ ನಮ್ಮ ಶಾಲಾ ಮಾನ್ಯ ಅಧ್ಯಕ್ಷರು ಮತ್ತು ಗೌರವಾನ್ವಿತ ಆಡಳಿತ ಮಂಡಳಿಯವರ ತೀರ್ಮಾನದ ಮೇರೆಗೆ ಉಡುಪಿ ಶ್ರೀ ಪಲಿಮಾರು ಮಠ ಎಜುಕೇಷನ್ ಕೌನ್ಸಿಲ್ ಸಂಸ್ಥೆಗೆ ಶಾಲೆಯನ್ನು ಹಸ್ತಾಂತರಿಸಲಾಯಿತು. ಕೊರೋನಾ ಕಾರಣದಿಂದ ಸುಮಾರು 4 ವರ್ಷಗಳ ಕಾಲ ಶಾಲೆಯ ವಾರ್ಷಿಕೋತ್ಸವ ಸಂಭ್ರಮವನ್ನು ನಡೆಸಲು ಸಾಧ್ಯವಾಗಿರಲಿಲ್ಲ. ಆದರೆ ಈ ವರ್ಷ ಉಡುಪಿ ಶ್ರೀ ಪಲಿಮಾರು ಮಠ ಎಜುಕೇಷನ್ ಕೌನ್ಸಿಲ್ನ ಅಧ್ಯಕ್ಷರಾದ ಶ್ರೀ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದರು, ಹಿರಿಯ ಪೀಠಾಧಿಪತಿಗಳು, ಶ್ರೀ ಪಲಿಮಾರು ಮಠ ಉಡುಪಿ ಇವರ ಅನುಮತಿಯ ಮೇರೆಗೆ ಜ್ಞಾನದರ್ಶಿನಿ ಶಾಲೆಯ 22ನೇ ಶಾಲಾ ವಾರ್ಷಿಕೋತ್ಸವವನ್ನು ಇಂದು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಉಡುಪಿ ಶ್ರೀ ಪಲಿಮಾರು ಮಠ ಎಜುಕೇಷನ್ ಕೌನ್ಸಿಲ್ನ ಅಧ್ಯಕ್ಷರಾದ ಶ್ರೀ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದರು, ಹಿರಿಯ ಪೀಠಾಧಿಪತಿಗಳು, ಶ್ರೀ ಪಲಿಮಾರು ಮಠ ಉಡುಪಿ ಇವರ ಅನುಮತಿಯ ಮೇರೆಗೆ ಜ್ಞಾನದರ್ಶಿನಿ ಶಾಲೆಯ 22ನೇ ವರ್ಷದ ಶೈಕ್ಷಣಿಕ ವರ್ಷವು ದಿನಾಂಕ 1
ಪರಿಚಯವನ್ನು ಶ್ರೀಯುತ MG Nagaraj, professor, ಪ್ರಥಮ ದರ್ಜೆ ಕಾಲೇಜು ಕೊಪ್ಪ, ನಮ್ಮ ಶಾಲೆಯ ಆಡಳಿತ ಮಂಡಳಿ ಸದಸ್ಯರು, ಇವರು ಸೂರ್ಯ ಇವರ ಕಿರುಪರಿಚಯವನ್ನು ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
And Khelo India Para Games representing Karnataka. Please put your hands together for Surya. I would now request Sangwan sir to kindly present the medal to the winner. Thank you so much, sir.
Shri Shri Vidyadheesha Tirtha ಶ್ರೀಪಾದರ ಅನುಮತಿ ಮತ್ತು ವೇದಿಕೆಯರ ಎಲ್ಲ ಅನುಮತಿಯೊಂದಿಗೆ ಒಂದು 3 ನಿಮಿಷದ ಸೂರ್ಯನ ಸಾಧನೆ ಮತ್ತು ಆತನ ಸ್ಪೋರ್ಟ್ಸ್ ಸಾಧನೆ ಬಗ್ಗೆ ಒಂದು 5 ನಿಮಿಷದಲ್ಲಿ ಮುಗಿಸ್ತಾ ಇದ್ದೇನೆ. ಇದನ್ನು ನಾವು ಪ್ರತಿಭಾ ಪುರಸ್ಕಾರ ಅಂತ ಕರಿಬೋದು, ಅಥವಾ ಅಭಿನಂದನೆ ಅಂತ ಕರಿಬೋದು, ಅಥವಾ ಮುಂದಿನ ಸಾಧನೆಗಾಗಿ ಗುರುಗಳಿಂದ ಆಶೀರ್ವಾದ ಕೊಡಿಸ್ತಾ ಇರೋ ಕಾರ್ಯಕ್ರಮ ಏನಾದರೂ ಪರವಾಗಿಲ್ಲ. ಸೂರ್ಯ ಯಾಕೆ ಇಲ್ಲಿ ಅವನನ್ನ ಸನ್ಮಾನ ಮಾಡ್ತಿದ್ದಾರೆ ಅಂದ್ರೆ, ಅವನು ನಮ್ಮ ಶಾಲೆಯಲ್ಲೇ LKGಯಿಂದ 7th ಸ್ಟ್ಯಾಂಡರ್ಡ್ವರೆಗೆ ಇದೇ ಶಾಲೆಯಲ್ಲಿ ಓದ್ದವನು. ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ನಲ್ಲಿ 2023ರಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ದ್ವಿತೀಯ ಸ್ಥಾನ ಪಡೆದಿರ್ತಾರೆ. ಬಹುಶಃ ಒಂದು ದ್ವಿತೀಯ ಸ್ಥಾನ ಮೆಡಲ್ ತಗೊಳ್ತಾ ಇರಬೇಕಾದ್ರೆ ಕರ್ನಾಟಕ ಕುರಿತು ಆ ನಡೆದಿರ್ತಕ್ಕಂಥ ಉದ್ಘೋಷವನ್ನು ಈಗಾಗಲೇ ಮೈಕ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸೂರ್ಯ TD Tagadahalli Dayananda ಮತ್ತು ರೇಷ್ಮಾ ದಂಪತಿಯ ಪುತ್ರ. ಬಹುಶಃ ಸೂರ್ಯನ ಪರಿಚಯ ಮಾಡೋದಕ್ಕಿಂತ ಮೊದಲು ಅವರ ತಂದೆ ತಾಯಿ ಬಗ್ಗೆ ಒಂದೆರಡು ನಿಮಿಷ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೂರ್ಯ ಕ್ರೀಡಾ ಕ್ಷೇತ್ರದ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಪ್ರತಿದಿನ 4 ಗಂಟೆಗೆ ದಯಾನಂದಣ್ಣ ಇಲ್ಲಿ ಬಂದು ನಿಂತ್ಕೊಳ್ತಿದ್ರು. 4 ಗಂಟೆಗೆ ಒಂದ್ ನಿಮಿಷ ಏನಾದ್ರೂ ವೆಹಿಕಲ್ ಬರೋ ತಡವಾದ್ರೆ, ವಾಹನ ಬರೋ ತಡವಾದ್ರೆ ನಮ್ಮ ಪೋಷಕರು ಚಡ್ಪಡಿಸ್ತಕ್ಕಂಥ ಈ ಹೊತ್ತಿನಲ್ಲಿ ಒಂದು ದಿವಸ ಬಿಡದೆ, ನಮ್ಗೊಂಥರ ತಪಸ್ಸು ಅನ್ಸುತ್ತೆ ದಯಾನಂದ್ ಅವರು ಆ ಮಗನನ್ನ ದೆಹಲಿಯಲ್ಲಿ ಕರ್ನಾಟಕದ ಬಾವುಟ ಹಾರಿಸುವ ಹಾಗೆ ಮಾಡಿರೋದ್ರ ಸಾಧನೆ ಹಿಂದೆ ದಯಾನಂದ್ ಅವರ ಪಾತ್ರ ತುಂಬಾ ಗಮನಾರ್ಹವಾದದ್ದು. ಒಂದು ದಿವಸನೂ ಬಿಡ್ಲಿಲ್ಲ ಅವರು. ಇಲ್ಲಿಂದ ತೀರ್ಥಹಳ್ಳಿ ಕರ್ಕೊಂಡು ಹೋಗೋರು, ಕರ್ಕೊಂಡು ಹೋಗಿ ಸ್ಪೋರ್ಟ್ಸ್ ಅಲ್ಲಿ ಕಂಟಿನ್ಯೂ ಮಾಡ್ತಾ ಹೋದ್ರು.
ನಮಗೆ ಈ ಮಮತೆ ಅನ್ನೋದನ್ನ ತಾಯಿಗೆ ಮಾತ್ರ ಶಬ್ದವನ್ನು ಬಳಸ್ತಾರೆ ಹೆಚ್ಚಾಗಿ. ಪ್ರೀತಿ, ಪ್ರೇಮ ಅದೆಲ್ಲದೂ ಬೇರೆ ಬೇರೆ ಕಡೆ ಬಳಸ್ತೀವಿ. ಬಟ್ ಮಮತೆ ಅನ್ನೋ ಶಬ್ದಕ್ಕೆ ಸಂಪೂರ್ಣ ಅರ್ಥ ಬರೋದು ತಾಯಿಯಿಂದ ಮಾತ್ರ ಅಂತ ನಾನು ತಿಳ್ಕೊಂಡು ನಾಲೆಡ್ಜು. ನನಗಿಲ್ಲ ಅನ್ಸುತ್ತೆ, ಬಹುಶಃ ರೇಷ್ಮಾ ಮೇಡಮ್ ಸ್ವಲ್ಪ ಕೋಪಿಸ್ಕೊಂಡ್ರು ಪರವಾಗಿಲ್ಲ, ದಯಾನಂದ್ ಅವರು ಸೂರ್ಯನಿಗೆ ಮಮತೆಯನ್ನ ಧಾರೆ ಎರೆದಿದ್ದಾರೆ ಅಂತ. ದಯಾನಂದ ಅಂದ್ರೆ ದಯೆ ಪ್ಲಸ್ ಆನಂದ ಅಂತ. ಈ ತರ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇರೋ ಮಗ ಹುಟ್ಟಿದಾನೆ ಅಂದ ತಕ್ಷಣ ಅವರೆಲ್ಲೂ ಬೇಜಾರು ಮಾಡ್ಕೊಳ್ಳಿಲ್ಲ, ಮಗನ ಬಗ್ಗೆ ವಿಶೇಷವಾದ ದಯೆ ತೋರಿಸಿದ್ರು. ಪ್ಲಸ್ ಅವನ ಸಣ್ಣ ಸಣ್ಣ ಸಾಧನೆಯಲ್ಲೂ ಕೂಡ ಆನಂದವನ್ನ ಕಾಣ್ತಾ ಹೋದ್ರು. ಹಾಗಾಗಿ ಅವರು ದಯಾನಂದ ಆಗಿದ್ರು ಅಂತ. ಬಹುಶಃ ಈ ಪ್ರಾಬ್ಲಮ್ ಇರೋ ಮಗು ದಯಾನಂದ ಅವ್ರ ಹೊಟ್ಟೆಯಲ್ಲಿ ಹುಟ್ಟಿದಕ್ಕೋಸ್ಕರನೇ ಅಲ್ಲಿ ಹೋಗಿ ದೆಹಲಿ ತನಕ ಹೋಗಕ್ಕಾಯ್ತೇನೋ. ಬಹುಶಃ ಸಾಮಾನ್ಯ ನಿಮ್ ಮನೇಲಿ ಹುಟ್ಟಿದ್ರೆ ನಮ್ ತರ ಸ್ವಲ್ಪ ಮುಂಗೋಪ ಇರೋರಿಗಂತೂ ನಿಜವಾಗ್ಲೂ ಸಾಧ್ಯವೇ ಆಗ್ತಿರ್ಲಿಲ್ಲ. ಅಲ್ಲಿವರೆಗೆ ತಗೊಂಡೋಗಿ ತಲುಪಿಸಿದ್ದಾರೆ ಅವರು. ದಯಾನಂದ ಅವರು ಕುಟುಂಬ ಕೂಡ ಕ್ರೀಡಾ ಕುಟುಂಬ. ಅವರು ಆಗಾಗ್ಲೇ ಭಾರತವನ್ನ ಪ್ರತಿನಿಧಿಸಿದವರು. ನನ್ಗೆ ಗೊತ್ತಿರೋ ತರ ಅವರ ಸಿಸ್ಟ್ರು ವಾಗ್ದೇವಿ ಅಂತ, ನಾವೆಲ್ಲ ಸಣ್ಣ ಹುಡುಗರಿದ್ದಾಗ ಅವರು ಥ್ರೋಬಾಲ್ ಆಡ್ತಿದ್ರು. ಆಗಿನ ಕಾಲದಲ್ಲೇ ಅವರ ಸಿಸ್ಟ್ರು ಕರ್ನಾಟಕವನ್ನ ಪ್ರತಿನಿಧಿಸಿದ್ರು ಥ್ರೋಬಾಲ್ ಮ್ಯಾಚ್ಗಳಲ್ಲಿ. ಬಹುಶಃ ಇಲ್ಲಿ ನಮ್ಮ ಕಾಲೇಜಿನಲ್ಲಿ, ಸ್ಕೂಲಲ್ಲಿ ಅವನು ಓದಿದ್ದಾನೆ, ದೆಹಲಿಯಲ್ಲಿ ಕರ್ನಾಟಕದ ಬಾವುಟವನ್ನು ಹಾರಿಸಿದ್ದಾನೆ. ಅಷ್ಟೇ ಅಲ್ಲ, ಅಲ್ಲೂ ಕೂಡ ದ್ವಿತೀಯ ಸ್ಥಾನವನ್ನ ಗಳಿಸ್ಕೊಂಡಿದ್ದಾನೆ. ಅವ್ರು ಬಂದು ಹೇಳಿದ್ರು, ಅಲ್ಲಿ ಹಾರ ಹಾಕಿದ್ದಾರೆ, ತುಂಬಾ ಅದ್ದೂರಿ ಪ್ರೋಗ್ರಾಮ್ ಅಲ್ಲಿ ಪ್ರಶಸ್ತಿಯನ್ನ ಕೊಟ್ಟರು ಅಂತ. ಆದ್ರೆ ಅವ್ರದ್ದೊಂದು ಆಸೆ ಅಂದ್ರೆ ಸ್ವಾಮೀಜಿ ಹತ್ರ ಮತ್ತೆ ಅವನ ಕೊರಳಿಗೆ ಆಹಾರವನ್ನು ಹಾಕಿಸ್ಬೇಕು ಅಂತ ನನ್ನ ಹತ್ರ ಹೇಳಿದ್ರು. ನಾನು ಸಂಘಟಕರಿಗೆ ಹೇಳಿದೆ, ಅದನ್ನ ವ್ಯವಸ್ಥೆ ಮಾಡಿ, ಇದೇನು ದೊಡ್ಡದಲ್ಲ ಅಂತ. ನಿಜವಾಗ್ಲೂ ಸೂರ್ಯ ಹೆಸರು ಸೂರ್ಯ ಇಟ್ಟು ಸುಮ್ಮನಾಗ್ಲಿಲ್ಲ. ಸೂರ್ಯ ಎಲ್ಲೂ ಮೊಬ್ಬಾಗದೆ ಇದ್ದಾಗೆ, ಅದನ್ನು ಮೋಡ ಕವಿದೇ ಇರೋ ಹಾಗೆ, ಅದನ್ನ ಪ್ರಜ್ವಲಿಸುವ ಹಾಗೆ ತುಂಬಾ ಅದ್ಭುತವಾಗಿ ದಯಾನಂದ ಮತ್ತು ದಂಪತಿ ನಡೆಸ್ಕೊಂಡಿದ್ದಾರೆ. ಬಹುಶಃ ಅನೇಕ ಈ ತರದ ಸ್ವಲ್ಪ ಸಣ್ಣ ಪುಟ್ಟ ಮಕ್ಕಳಿರೋರಿಗೆ ಸೊ ದಯಾನಂದ ಕುಟುಂಬ ರೋಲ್ ಮಾಡೆಲ್. ಸೊ ಇಲ್ಲಿ ಅವನು ಈಗ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ನಲ್ಲಿ ಪ್ರಶಸ್ತಿ ತಗೊಂಡಿದ್ದಾನೆ. ಇವತ್ತು ನಾವು ಮಾಡಿರೋ ಕಾರ್ಯಕ್ರಮ ಶ್ರೀ ಶ್ರೀ ನಮ್ಮ ಸ್ವಾಮೀಜಿ ವಿದ್ಯಾಧೀಶ ತೀರ್ಥ ಶ್ರೀಪಾದವರ ಆಶೀರ್ವಾದ, ಕೃಷ್ಣನ ಅನುಗ್ರಹ, ತಂದೆ ತಾಯಿಗಳ ಆಶೀರ್ವಾದ ಮತ್ತು ಮಮತೆ, ಪ್ರೀತಿ ಇವೆಲ್ಲದರದ್ದು ಸಾರ್ಥಕ ಆಗ್ಬೇಕಾದ್ರೆ ಅವನು ಮುಂದೊಂದು ದಿನ ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ ಭಾರತವನ್ನ ಪ್ರತಿನಿಧಿಸಬೇಕು. ಇಡೀ ನಮ್ಮ ಶಾಲೆ ಮತ್ತೆ ಕರ್ನಾಟಕ, ತಂದೆ ತಾಯಿ, ದೇಶದ ಹೆಮ್ಮೆಯನ್ನ ಅಲ್ಲಿ ಸಾಧಿಸಬೇಕು ಅಂತ ಒಂದು ಸುಯೋಗ ಅಲ್ಲಿ ಬರಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಅವ್ರು ಯಾವಾಗಲೂ ಇಲ್ಲಿ ಶಾಲೆ ಬಿಡಕ್ ಬಂದು ನನ್ನ ಹತ್ರ ಹೇಳೋದು, ಸ್ವಲ್ಪ ಆ ಮಗುಗೆ ನೀವು ಸ್ಟ್ರಿಕ್ಟ್ ಮಾಡಬೇಕು ಅಂತ, ಹೊಡಿಬೇಕು ಅಂತ. ಆವಾಗ ಸ್ವಲ್ಪ ಚಂದ್ರಶೇಖರ್ ನಾವು ಎಲ್ಲ ಇಲ್ಲಿ ಜಾಸ್ತಿ ಇರ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಸೋಂಬೇರಿ ಇದ್ದಾನೆ ಅಂತ. ಅವ್ರು ಯಾವತ್ತೂ ಹೊಡೆದವರಲ್ಲ, ಜೋರ್ ಮಾಡಿದವರಲ್ಲ, ನಮ್ಮಿಂದ ಮಾಡಿಸ್ತಿದ್ರು. ನಿಮ್ಗೆ ಸ್ವಲ್ಪ ಹುಡುಗರು ಹೆದರ್ತಾರೆ, ನೀವು ಸ್ವಲ್ಪ ಜೋರ್ ಮಾಡ್ಬೇಕು ನನ್ನ ಮಗಂಗೆ ಅಂತ. ಸೊ ಹಾಗಾಗಿ ಈ ಅವ್ರು ಯಾವಾಗಲೂ ಹೇಳ್ತಿದ್ರು, "I am not competition with anyone but myself." ನನ್ನ ಮಗ ಬೇರೆ ಯಾರಿಗೂ ಇಲ್ಲಿ ಸ್ಪರ್ಧೆ ಅಲ್ಲ, ಅವನ ಮಾರ್ಕ್ಸ್ ಅಲ್ಲಿ ಮತ್ತೊಂದರಲ್ಲಿ ಅವನ ಮೇಲೆ ಹೋಗೋದು ಬೇಡ, ಅವನಿಗೆ ಅವನೇ ಸ್ಪರ್ಧೆ ಆಗ್ಬೇಕು, ಅವನಿಗೆ ಅವನೇ ಸ್ಪರ್ಧೆ ಆಗ್ಬೇಕು ಅಂತ. ಅನೇಕ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದ್ರೆ, if we have any problem, it create opportunities ಅಂತ. ನಮ್ಗೇನಾದ್ರು ಒಂದು ಸಮಸ್ಯೆ ಆದಾಗ ಅದು ಒಂದು ಅವಕಾಶವನ್ನ ಸೃಷ್ಟಿ ಮಾಡ್ತದೆ ಅಂತ. ಆ ಎಲ್ಲ ಒಂದು ಸಂದರ್ಭಗಳು ಒಂದು ಮೇಳೈಸಿ ಇವತ್ತು ಸೂರ್ಯ ಸೂರ್ಯನಷ್ಟೇ ಪ್ರಜ್ವಲಿಸಿ ತನ್ನ ಅಂಗವಿಕಲತೆಯನ್ನ ಮಾಚಿ ಮರೆಮಾಚಿ ದೆಹಲಿಯಲ್ಲಿ ನಮ್ಮ ಕರ್ನಾಟಕದ ಹೆಸರನ್ನ ಹೇಳ್ತಿದ್ದಾರೆ. ಅವರು ಮತ್ತೊಮ್ಮೆ ಸ್ವಾಮೀಜಿಯವರ ಆಶೀರ್ವಾದವನ್ನ ಅವನ ಮೇಲೆ ಇರಲಿ ಅಂತ, ಅವನು ಭಾರತವನ್ನ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಮತ್ತೊಮ್ಮೆ ಸಾಧಿಸಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಸೂರ್ಯನಿಗೆ ಒಳ್ಳೇದಾಗ್ಲಿ ಅಂತ ಎಲ್ಲ ಸಭಿಕರ ಪರವಾಗಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈ ಶಾಲೆಯಲ್ಲಿ ಓದಿದ 14 ವರ್ಷ ತುಂಬಾ ಕಠಿಣವಾದ ವರ್ಷಗಳು. 3 ಸಾರಿ ಅವನಿಗೆ ಕಾಲು ತೊಡೆ ತುಂಡಾಗ್ತದೆ, 3 ತಿಂಗಳು ಬ್ಯಾಂಡೇಜ್ ಇರ್ತದೆ, 3 ತಿಂಗಳು ರೆಸ್ಟ್ ಇರ್ತದೆ, 6-6 ತಿಂಗಳು ಬ್ಯಾಂಡೇಜ್ ಇರ್ತದೆ. 3 ಸಾರಿ ತೊಡೆ ತುಂಡಾಗ್ತದೆ, ಒಂದ್ ಸಾರಿ ಮತ್ತೆ ಕಾಲು ಆಪರೇಷನ್ ಆಗ್ತದೆ, 2 ಸಾರಿ ಕೈ ತುಂಡಾಗ್ತದೆ, ಒಂದ್ ಸಾರಿ ಕೈ ಆಪರೇಷನ್ ಆಗ್ತದೆ. ಒಟ್ಟು 6 ಸಾರಿ ಈ ಶಾಲೆನಲ್ಲಿ ಮುಗಿಯುವ ಹೊತ್ತಿಗೆ ಅವನ ಹಾಸ್ಪಿಟಲ್ ಕಾರ್ಯಕ್ರಮಗಳು ಆಗ್ತವೆ. ಆಗ ಅದೆಲ್ಲವನ್ನು ಸಹಿಸಿಕೊಂಡು ಈ ಶಾಲೆಯ ಆಡಳಿತ ಮಂಡಳಿ, ವಿಶೇಷವಾಗಿ ಇದರ ಅಧ್ಯಕ್ಷರು, ಅವರ ವಹಿವಾಟಿನ ಮುಂದೆ ನಮ್ದೆಲ್ಲ ಏನೂ ಅಲ್ಲ, ಆದ್ರೆ ಅವರು ಕೊಡ್ತಕ್ಕಂಥ ಮಮತೆ ಮತ್ತು ಪ್ರೀತಿ ಈ ಮಕ್ಕಳಿಗೆ, ಈ ಶಾಲೆಗೆ ಬಹಳ ದೊಡ್ಡದು. ಅದಕ್ಕೆ ನಾವು ಋಣಿಯಾಗಿದ್ದೇವೆ. ನಮ್ಮ ಕುಟುಂಬಕ್ಕೆ ಇದು ಪ್ರೀತಿಯ ಶಾಲೆ. ಕಾಣೋದಕ್ಕೆ ಒಂದು ಸಣ್ಣ ಜೀವ ಓಡಾಡ್ತದೆ. ಅದೇ ನಮ್ಮ ಜೆಸ್ಸಿ ಮೇಡಮ್ ಅವರಿಗಿರ್ತಕ್ಕಂಥ ಕಮಾಂಡಿಂಗು ಮತ್ತೆ ಅವರಿಗಿರ್ತಕ್ಕಂಥ ಮಕ್ಕಳ ಮೇಲೆ ಪ್ರೀತಿ. 15 ವರ್ಷ ಆಯ್ತು ಅವನು ಈ ಶಾಲೆ ಬಿಟ್ಟು, ಅದೇ ಸೂರ್ಯ ಅದೇ ರೀತಿಯಾಗಿ ಅವರು ಗೌರವಿಸ್ತಾರೆ, ಅದೇ ರೀತಿ ಮಕ್ಕಳನ್ನ ಪ್ರೀತಿ ಮಾಡ್ತಾರೆ. ಹಾಗೇನೆ ಇನ್ನೊಬ್ಬ ವ್ಯಕ್ತಿ ಕುಳೂರು ದೇವರಾಜಣ್ಣ ಅವರು ಸತ್ತೋಗಿದ್ದಾರೆ. ನನ್ನ ಮಗನನ್ನ ಫ್ರಂಟ್ ಸೀಟಲ್ಲಿ 7 ವರ್ಷ ಕೂರಿಸ್ಕೊಬಂದು ಚೆನ್ನಾಗಿ ಆರೈಕೆ ಮಾಡಿ ಅವನನ್ನ ರಕ್ಷಣೆ ಮಾಡಿ ನಮ್ಮ ಕೈಗೆ ಹೈಸ್ಕೂಲಿಗೆ ದಾಟಿಸ್ತಾರೆ. ಅವರಿವತ್ತು ಇಲ್ಲ ನಮ್ಮೊಂದಿಗೆ. ಜೊತೆಗೆ ಆಡಳಿತ ಮಂಡಳಿಯವರಾದ ಚಂದ್ರಶೇಖರ್ ಇರ್ಬೋದು, ನಮ್ಮ ನಾಗರಾಜಣ್ಣ ಇರ್ಬೋದು, ಇನ್ನು ಅನೇಕರು ಇದ್ದೀರಿ. ಎಲ್ಲರೂ ನನ್ನ ಮಗನಿಗೆ ರಕ್ಷಣೆಯನ್ನು ಕೊಟ್ಟು ಅವನನ್ನ ದೊಡ್ಡ ಅಥ್ಲೆಟ್ ಆಗಿ ಮಾಡೋಕೆ ಸಹಾಯ ಮಾಡಿದೆ ಈ ಶಾಲೆ. ಹಾಗಾಗಿ ಈ ಶಾಲೆಯ ಋಣ ನಮ್ಮ ಮೇಲಿದೆ. ಅಧ್ಯಕ್ಷರಿಗೆ ಮತ್ತೆ ಆಡಳಿತ ಮಂಡಳಿಯವರಿಗೆ ನಮ್ಮ ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಪುನಃ ನಾಳೆ ರಾತ್ರಿ ಗೋವಾದಲ್ಲಿ ಆಟ ಇದೆ, 11ನೇ 10ನೇ ತಾರೀಕಿಂದ 13ನೇ ತಾರೀಕುವರೆಗೆ. ಸೊ ನಾಳೆ ರಾತ್ರಿ ಗೋವಾಕ್ಕೆ ಹೋಗ್ತಾ ಇದ್ದೀವಿ. ಸ್ವಾಮೀಜಿಯವರಲ್ಲಿ ನಾನು ಆಶೀರ್ವಾದ ಬೇಡೋದಂದ್ರೆ, ಅಧ್ಯಕ್ಷ, ತೀರ್ಥಹಳ್ಳಿ ತಾಲೂಕು ಎಲ್ಲದನ್ನೂ ಕಂಡಿದೆ. 2 ಜ್ಞಾನಪೀಠ ಪ್ರಶಸ್ತಿ. ಮುಂದ್ಗಡೆ ಈ ಕಡೆ ನೋಡಿದ್ರೆ ಒಂದು ಕಿಲೋಮೀಟರ್ ಆ ಕಡೆಯಲ್ಲಿ ಅನಂತಮೂರ್ತಿ ಅವರಿದ್ದಾರೆ. ಇದೇ ಕಾಡಿನಲ್ಲಿ ಹಿಂದ್ಗಡೆ ನೋಡಿದ್ರೆ ರಾಷ್ಟ್ರಕವಿ ಕುವೆಂಪು ಅವರು ಇದ್ದಾರೆ, ಸಿಂಹದಂತ ಗೋಪಾಲ್ ಗೌಡ್ರು ಇದ್ದಾರೆ, ಗೃಹ ಮಂತ್ರಿಗಳಿದ್ದಾರೆ, ಶಿಕ್ಷಣ ಮಂತ್ರಿಗಳಿದ್ದಾರೆ, ಕಡದಾಳ್ ಮಂಜಪ್ಪರಂತ ಪ್ರಾಮಾಣಿಕರಿದ್ದಾರೆ. ಆದ್ರೆ 2024 ಇದೇ ಆಗಸ್ಟ್ ತಿಂಗಳಲ್ಲಿ ಪ್ಯಾರಾ ಒಲಿಂಪಿಕ್ ನಡೀತದೆ ಫ್ರಾನ್ಸ್ನಲ್ಲಿ, ಅಲ್ಲಿಗೆ ನಮಗೆ ಅರ್ಹತೆ ಇಲ್ಲ. 2028ಕ್ಕೆ ಈ ಶಾಲೆಯ ವಿದ್ಯಾರ್ಥಿ ಅವನು ಒಲಿಂಪಿಕ್ನಲ್ಲಿ ಗೋಲ್ಡ್ ಮೆಡಲ್ ತಗೊಂಡೇ ಬರಬೇಕು ನಮ್ಮ ತೀರ್ಥಹಳ್ಳಿ ತಾಲೂಕಿಗೆ, ನನ್ನ ಈ ಶಾಲೆಗೆ. ಇದೇ ಶಾಲೆಯಲ್ಲಿ ಅವನ ಗೌರವವನ್ನು ಸ್ವೀಕರಿಸಬೇಕು ಅನ್ನೋ ಪ್ರಯತ್ನದಲ್ಲಿ ನಾವಿದ್ದೀವಿ. 2028ರ ಗೋಲ್ಡ್ ಮೆಡಲಿಸ್ಟ್ ಆಗ್ತಾನೆ ಅವನು ಅನ್ನೋ ಒಂದು ಭರವಸೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಸ್ವಾಮೀಜಿಯವರು ಇನ್ನೊಂದು ದಿವಸ ಪ್ರತ್ಯೇಕವಾಗಿ ನಾನು ಅವ್ರನ್ನ ಭೇಟಿ ಮಾಡ್ತೀನಿ. ಕೃಷ್ಣನ ಆಶೀರ್ವಾದ ಮತ್ತೆ ಅವರ ಆಶೀರ್ವಾದವನ್ನ ನನ್ನ ಮಗನ ಮೇಲೆ ಇರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬೇಡ್ಕೊತೀನಿ. ವಿಶೇಷವಾಗಿ ಈಗ ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ವಹಿಸಬೇಕಾದವರು ಹೆಣ್ಮಕ್ಳು.